Udupi, Shivamogga, Karwar ನಾಲ್ಕು ಜಿಲ್ಲೆಯಲ್ಲಿ ನಮ್ಮ ಸಮಾಜ ಸುಮಾರು ಇಪ್ಪತ್ತೆರಡು ಲಕ್ಷ ಜನ ಇದೆ. ಇವತ್ತು ಎಷ್ಟು ಎಂ ಎಲ್ ಎಗಳಿದೆ ಕಾಂಗ್ರೆಸ್ ಪಕ್ಷದಲ್ಲಿ? ನಾನು ಹೇಳಿದೆ ಎಷ್ಟಿದೆ? ಆರು ಜನ. ಎಷ್ಟು ಹೇಳ್ರಿ, ನಿಮಗೆ ಗೊತ್ತಾಗಿಲ್ಲ, ಮಾಹಿತಿ ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು. ಆರು ಜನ ಎಂ ಎಲ್ ಎಗಳು, ಅದರಲ್ಲಿ ಎರಡು ಎಂ ಎಲ್ ಸಿ, ನಾಲ್ಕು ಜನ ಎಂ ಎಲ್ ಎ, ಒಬ್ಬರು ಮಂತ್ರಿಯೂ ಕೂಡ ಇದ್ದಾರೆ, ಒಬ್ಬ ಧೀಮಂತ ಮಂತ್ರಿಯೂ ಕೂಡ ಇದ್ದಾರೆ. ಆದ್ರಿಂದ ಬಿಜೆಪಿಯಲ್ಲಿ ಒಬ್ಬ ಎಂ ಪಿ, ಬಿಜೆಪಿಯಲ್ಲಿ ಒಬ್ಬ ಎಂ ಪಿ ಯಾರು?
ಇದು ಇದು
ಕೋಟಾ ಶ್ರೀನಿವಾಸ ಪೂಜಾರಿ ಮತ್ತು ಸುನಿಲ್ ಕುಮಾರ್ ಮತ್ತು ಉಮಾನಾಥ ಕೋಟ್ಯಾನ್ ಎಂ ಎಲ್ ಎ ಇದ್ದಾರೆ. ಆದ್ರೆ ಸಮುದಾಯದ ಓಟ್ ತಗೊಂಡು, ಸಮುದಾಯದ ಅನ್ನ ಮತ್ತು ನೀರು ತಗೊಂಡು ಇವತ್ತು ಆಮೇಲೆ ಶಿರಸಿ ಸಿದ್ದಾಪುರದಲ್ಲಿ ಒಬ್ಬ ಮಹಾನ್ ನಾಯಕನಿದ್ದಾನೆ, ಭೀಮಣ್ಣ ನಾಯಕ್ ಅಂತ.
बोलता
ಆತನ ಬಾಯಲ್ಲಿ ಇವತ್ತು ಕಲ್ಲು ಮಣ್ಣಿಡ್ಕೊಂಡು ಕುತ್ಕೊಂಡಾರೆ, ಏನೂ ಮಾತಾಡೋದಿಲ್ಲ. ಇಲ್ಲಿ ಬಂದಿದ್ದಾರೆ. ಅದಕ್ಕೆ ನಾನು ನೀವೆಲ್ಲ ಯೋಚನೆ ಮಾಡಬೇಕಾದೇನು, ಬರೀ ಸರ್ಕಾರ ಅಲ್ಲ, ಒಂಬತ್ತು ಜನರಲ್ಲಿ ಏಳು ಜನ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ? ಆ ನಾಲ್ಕು ಜಿಲ್ಲೆಯಲ್ಲಿದ್ದಾರೆ. ಈ ಭಾಗದಲ್ಲಿ ಇವರಿಬ್ಬರೇ ಇರುದು, ಎಚ್ ಆರ್ ಗವಿಯಪ್ಪ ಮತ್ತು ಜಗದೇವ ಗುತ್ತೇದಾರ್. ಅವರಿಬ್ಬರು ಕೂಡ ಸಮುದಾಯದ ಇದರಲ್ಲಿ ಐಕ್ಯದವರಲ್ಲ ಅವರು. ಸಾಗರ ಸೊರಬ ಯಾವುದು ಲೆಕ್ಕ ಮಾಡಿಕೊಳ್ಳಿ, ನಿಮ್ ತಲೆಯಲ್ಲಿ ಇರ್ಲಿ. ಸಾಗರ, ಸೊರಬ, ಶಿರಸಿ, ಸಿದ್ದಾಪುರ, ಕುಮಟಾ, ಹೊನ್ನಾವರ, ಮುಲ್ಕಿ, ಮೂಡುಬಿದಿರೆ, ಕಾಪು, ಬೈಂದೂರು, ಇದೆಲ್ಲವನ್ನೆಯೂ ಕೂಡ.
ये कटा विजय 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 कटा विजय ಮುಗಿಲ್ಲ ಮುಗಿಲ್ಲ ಕಟಾಡಿ ಮುಗಿಲ್ಲ.
ಆಮೇಲೆ ಇದು ಯಾವುದು ನಮ್ಮ ರಕ್ಷಿದವರ ರಕ್ಷಿದವರ ಕ್ಷೇತ್ರ ಯಾವ್ದಿತ್ತು? ಬೆಳ್ತಂಗಡಿ. ಇಲ್ಲಿ ಎಲ್ಲ ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳು ಯಾರದು? ಈಡಿಗರದು, ಬಿಲ್ಲವರದು, ನಾಮಧಾರಿಗಳು, ದೀರ್ ದೀವರದು. ಕಾರ್ಕಳ, ಉಡುಪಿ ಜಿಲ್ಲೆಯ ಕಾರ್ಕಳ. ಬಂಧುಗಳೇ, ನಾವು ಪಾಠ ಕಲಿಸಬೇಕಾದ್ರೆ ಸರ್ಕಾರಕ್ಕೆ ಅಷ್ಟಲ್ಲ, ಇವರನ್ನೇ ಕಲಿಸಬೇಕಾಗುತ್ತೆ.
ಫೇಸ್ಬುಕ್ ಓಪನ್ ಮಾಡಿ.
ಯಾರನ್ನ? ಈ ಗೆದ್ದು ಹೋಗುವ ಎಂ ಎಲ್ ಎಗಳನ್ನೇ, ಮಂತ್ರಿ ಆಗೋರನ್ನೇ. ಇವರನ್ನ ಸರಿಯಾಗಿ ಕೊಳಪಟ್ಟ ಹಿಡಿದ ಕ್ಷೇತ್ರದಲ್ಲಿ ಕೇಳಲಿಲ್ಲ ಅಂದ್ರೆ ನಮಗೆ ನ್ಯಾಯ ಸಿಗಲ್ಲ ಬಂಧುಗಳೇ. ನಾವು ಬರೀ ಹೋರಾಟ ಮಾಡಿಕೊಂಡು ಹೋಗದೆ ಅಷ್ಟ. ನಾವು ಎಲ್ಲಿ ಹೋಗ್ಬೇಕು? ನಮ್ಮ ಹೋರಾಟ ಬೆಂಗಳೂರಲ್ಲಿ ಹೋರಾಟ ಮಾಡಬೇಕು. ಅದೇ ರೀತಿಯಲ್ಲಿ ಇವರ ಕ್ಷೇತ್ರಗಳಲ್ಲಿ, ಯಾರ ಕ್ಷೇತ್ರಗಳಲ್ಲಿ? ಈ ಗೆದ್ದು ಹೋಗುವವರ ಕ್ಷೇತ್ರಗಳಲ್ಲಿ ರಾಷ್ಟ್ರೀಯ ಈಡಿಗ ಬಿಲ್ಲವ ಮಹಾಮಂಡಳಿ ಇಪ್ಪತ್ತೈದು ಸಾವಿರ ಮತಗಳನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡಂದ್ರೆ ಅವ್ರು ಎಲ್ಲಿ ಬೇಕು ಎಲ್ಲಿಗೆ ಬೇಕಾದ್ರೆ ಬರ್ತಾರೆ.
In News ಅಂತ.
ಎಷ್ಟು ಓಟು? ಇಪ್ಪತ್ತೈದು ಸಾವಿರ ಓಟು ಈ ಕ್ಷೇತ್ರಗಳಲ್ಲಿ ನಾವು ನಾವು ಸರಿ ಮಾಡ್ಕೋಬೇಕು. ಯಾಕೆ? ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಈ ಸಂಘಟನೆಗೆ ಶಕ್ತಿ ಇದೆ, ಇವರು ಮನಸ್ಸು ಮಾಡಿದ್ರೆ ನಮ್ಮನ್ನ ಸೋಲಿಸ್ತಾರೆ, ಗೆಲ್ಲಿಸ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಸಮುದಾಯ ಎಲ್ಲಿಯೂ ಕೂಡ ಹತ್ತು ಒಂದು ನಮ್ಮ ಚಿತ್ತಾಪುರ ಕ್ಷೇತ್ರದಲ್ಲಿ ಹನ್ನೆರಡು ಸಾವಿರ ಓಟಿದೆ, ಗುರುಮಠಕಲ್ ಕ್ಷೇತ್ರದಲ್ಲಿ ಒಂದು ಇಪ್ಪತ್ತು ಸಾವಿರ ಓಟಿದೆ.
ಹೂವಿನಹಡಗಲಿ ಕ್ಷೇತ್ರದಲ್ಲಿ ಒಂದು ಹದಿನೈದು ಸಾವಿರ ಓಟ್ ಇರ್ಬೋದು. ಅದನ್ನ ಬಿಟ್ಟು ನಾವು ಎಲ್ಲಿಯೂ ಕೂಡ ರಾಜಕೀಯ ಶಕ್ತಿ ನಮ್ಮ ಸಮಾಜಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿ ಇಪ್ಪತ್ತೇಳು ಜಿಲ್ಲೆಯಲ್ಲಿ ನಮಗಿಲ್ಲ. ಇರೋದು ಎಲ್ಲಿ? ಆ ನಾಲ್ಕು ಜಿಲ್ಲೆಯಲ್ಲಿ. ಆ ನಾಲ್ಕು ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡಬೇಕು ಬಂಧುಗಳೇ. ಆ ನಾಲ್ಕು ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಗೆದ್ದಿರತಕ್ಕಂಥ ಎಂ ಎಲ್ ಎಗಳು, ಎಂ ಪಿಗಳು, ಎಂ ಎಲ್ ಸಿಗಳು ಅವರಲ್ಲಿ ಕೂಡ ಈ ಹೋರಾಟಕ್ಕೆ ಇವತ್ತು ನಾವಿಲ್ಲಿ ಕೂಡ್ತಾ ಇದ್ದೀವಿ. ಕಾರ್ಕಳ ಸುನಿಲ್ ವಿಧಾನಸಭೆಯಲ್ಲಿದ್ದಾರೆ, ಹಾಗೆ ಉಮಾನಾಥ ಕೋಟ್ಯಾನ್ ಈ ಅಧಿವೇಶನದಲ್ಲಿದ್ದಾರೆ. ಸಮುದಾಯದ ಮಧು ಬಂಗಾರಪ್ಪ ಅಮೆರಿಕೆಗೆ ಹೋಗಿದ್ದಾರೆ. ಉಳಿದವರು ಎಲ್ಲರೂ ಕೂಡ ಇಲ್ಲಿ ಇರ್ಬೋದು ಬಿಡ್ಬೋದು ನಮ್ಗೆ ಗೊತ್ತಿಲ್ಲ. ಆದ್ರಿಂದ ಇವತ್ತು ನಾವಿವತ್ತು ಅನಾಥರ ಹಾಗೆ ನಾವಿವತ್ತು ಈ ಸಮಾಜ ಬೀದಿಯಲ್ಲಿ ಕೂತಿದ್ದೇವೆ. ಆದ್ರೆ ಬಂಧುಗಳೇ, ಇತಿಹಾಸಗಳಲ್ಲಿ ಒಂದು ವೇಳೆ ನಮ್ಮ ಸಮುದಾಯದಲ್ಲಿ ಇತಿಹಾಸಗಳಲ್ಲಿ ದಾಖಲಾಗುವ ಹೋರಾಟಗಳಿದು ಯಾವುದು? ಅವರು ಕೂಡ ಅವರು ದೊಡ್ಡ ಮಟ್ಟದ ವ್ಯವಸ್ಥೆ ಹೋರಾಟ ಆಯ್ತು, ದೊಡ್ಡ ಲಾಠಿ ಚಾರ್ಜ್ ಆಯ್ತು, ಹೌದಲ್ವಾ? ಹಾಗಾಗಿ ನಾವು ಕೂಡ ಇತ್ತೀಚೆಗೆ ಕಾಲಿಡ್ತಾ ಇದೀವಿ. ಅಷ್ಟು ಬೇಗ ನಮಗೆ ನ್ಯಾಯ ಕೊಡಲ್ಲ, ಅಷ್ಟು ಬೇಗ ನಮಗೆ ನ್ಯಾಯ ಕೊಡಲ್ಲ. ಒಂದು ರಾಜಕೀಯವಾದ ಶಕ್ತಿಯನ್ನ ತುಂಬಿದರು, ಹೌದಲ್ವಾ? ಎರಡು ವರ್ಷದ ಹಿಂದೆ ಹೌದಲ್ವಾ, ಬೆಂಗಳೂರು ಅರಮನೆ ಮೈದಾನದಲ್ಲಿ ಮೂವತ್ತು ಸಾವಿರ ಜನ ಸೇರಿಸಿ ಹರಿಪ್ರಸಾದ್ ಪರವಾಗಿ ನಾವು ನಿಂದ್ರು. ಯಾಕೆ ನಮ್ಮ ಸಮುದಾಯದ ಒಬ್ಬ ಧೀಮಂತ ನಾಯಕನಿಗೆ ಅನ್ಯಾಯ ಆಗಬಾರದು ಅಂತ ಹೇಳಿ ನಿಂತಾಗ ರಾಜ್ಯ ಸರ್ಕಾರ ಗಮನಿಸಿದ್ರು. ಸಿದ್ದರಾಮಯ್ಯ ಏನ್ ಮಾಡಿದ್ರು? ಹರಿಪ್ರಸಾದ್ ಕರೆಸಿದ್ರು. ಕಾಂಗ್ರೆಸ್ ಹೈಕಮಾಂಡ್ ಅವರು ಹರಿಪ್ರಸಾದನ್ನ ಕರೆಸಿದ್ರು, ಮಾತನಾಡಿದ್ರು. ಈಗ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯವರು ಅವರು ಕರೆಸಿದ್ದಾರೆ. ಅದರಲ್ಲಿ ಒಂದು ನ್ಯಾಯ ನೋಡೋಣ. ಆದ್ರೆ ನಮ್ಮ ಸಮಾವೇಶ ಆದ ಮೇಲೆ ಇನ್ನೊಂದು ಸಮಾವೇಶ ಅಲ್ಲಿ ಮಾಡಿದ್ರು. ಈ ನಾಯಕ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಈ ಸಮಾಜ ಹಾಳು ಮಾಡಿರ್ತಕ್ಕಂಥ ಮುದುಕ ತಿಮ್ಮೇಗೌಡರ ನೇತೃತ್ವದಲ್ಲಿ ಅಲ್ಲಿ ಮತ್ತು ನಮ್ಮ ಸಮುದಾಯದವರು ಅಲ್ಲಿ ಸಿದ್ದರಾಮಯ್ಯ ಭಾಷಣ ಮಾಡಿದ್ರು.
ಸರ್ ಮುನಿಗುರು
ನಾನಿವತ್ತು ಸಿದ್ದರಾಮಯ್ಯನಿಗೆ ಕೇಳ್ತಾ ಇರೋದೇ, ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಬೆಂಗಳೂರಲ್ಲಿ ಸಮಾವೇಶದಲ್ಲಿ ಏನ್ ಮಾತಾಡಿದ್ರೆ, ಬೆಳಗಾವಿ ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನ ಮುಗಿದ ಕ್ಷಣ ತಿಮ್ಮೇಗೌಡರು ಬರಲಿ, ಒಂದು ವಾರದ ಒಳಗಡೆ ನಾನು ಹಣ ಬಿಡುಗಡೆ ಮಾಡುತ್ತೀನಿ ಅಂತ ಹೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾತನಾಡಿದ್ರು.
ಸ್ವಾಮೀಜಿ ಸರ್.
ಆದ್ರೆ ತಿಮ್ಮೆ ಸಿದ್ದರಾಮಯ್ಯನವ್ರಿಗೂ ತಿಮ್ಮೇಗೌಡರಿಗೆ ಒಂದು ವಾರ ಆಗಲಿಲ್ಲ ಅಂತ ಕಾಣುತ್ತದೆ. ಅವರು ಬೇರೆ ವಿದೇಶಗಳಲ್ಲಿಯೂ ಇಲ್ಲ ಅಂತ ಕಾಣುತ್ತದೆ. ಅದರ ಜೊತೆ ಮಂಗಳೂರಲ್ಲಿ ಪ್ರಣಾಳಿಕೆಯಲ್ಲಿ ಕೂಡ ಬಿಲ್ಲವ ಸಮಾಜಕ್ಕೆ ಮೋಸ ಮಾಡುವ ಹಾಗೆ ಮಾಡಿ ಪ್ರತಿ ವರ್ಷಕ್ಕೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ನಾವು ಕೊಡ್ತೀವಿ ನಾರಾಯಣಗುರು ನಿಗಮಕ್ಕೆ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಇದು. ಈ ಲಜ್ಜ ಕಟ್ಟ ಸರ್ಕಾರ, ಮಾನ ಮರ್ಯಾದೆ ಸರ್ಕಾರಕ್ಕೆ ಇಲ್ಲ ಅಂತಕ್ಕಂಥದ್ದು. ನಾವೇ ನಿಮಗೆ ಸದ್ಯ ದೊಡ್ಡ ಹೋರಾಟ ನಮ್ದು ಇಲ್ಲ. ನಮಗೆ ನಿಗಮಕ್ಕೆ ಹಣ ಕೊಡಿ, ಗುರುಗಳ ಪುತ್ಥಳಿಯನ್ನ ಮಾಡಿ, ಹಾಗೆ ಸೇಂದಿಕ್ಕೆ ಬದಲಾಗಿ ನಮಗೆ ಒಂದಷ್ಟು ಹಳ್ಳಿಗಳಲ್ಲಿ ನಮಗೆ ಪರ್ಯಾಯ ವ್ಯವಸ್ಥೆಯನ್ನ ಕೊಡಿ, ನೀರ ನಿಗಮವನ್ನ ಮಾಡಿ, ಇದು ನಾವು ಕೇಳುತ್ತಾ ಇದ್ದೀವಿ. ಮಂಗಳೂರಲ್ಲಿ ಕೋಡಿ ಚೆನ್ನಯ್ಯ ದೇವಸ್ಥಾನಕ್ಕೆ ಸಿದ್ದರಾಮಯ್ಯವರು ಮಾತನಾಡಿದ್ರು, ಎಲ್ಲಿ ಅಲ್ಲಿ ಎಲ್ಲಿ ಮಾತ್ರ ಐದು ಕೋಟಿ ಕೊಟ್ಟಿದ್ದಿ ಅಂತ. ಒಂದ್ ರೂಪಾಯಿಯನ್ನ ಕೊಟ್ಟಿಲ್ಲ ಅಲ್ಲಿ. ಹರಿಪ್ರಸಾದ್ ಅವರು ಕೊಟ್ಟಿರ್ತಕ್ಕಂಥ ಐವತ್ತು ಲಕ್ಷವನ್ನ ಬಿಟ್ಟು ಅಲ್ಲಿ ಯಾರು ಏನು ಹಣೆಯನ್ನ ಕೊಟ್ಟಿಲ್ಲ. ಹಾಗಾಗಿ ಬಂಧುಗಳೇ, ನಾವು ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕಾಗತ್ತೆ. ಆ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ, ಹೋರಾಟ ಮಾಡ್ಲಿಲ್ಲ ಅಂತ ತಿಳ್ಕೊಳ್ಳಿ. ನಮ್ಮ ಸಮುದಾಯ, ನನಗೆ ನೆನಪಿದೆ, ನಾಲ್ಕು ವರ್ಷದ ಹಿಂದೆ ನಾನು ಈ ಸಮಾಜಕ್ಕೆ ಹೋರಾಟಕ್ಕೆ ಬರಕ್ಕಿಂತ ಮುಂಚೆ ನಾವು ಏನೂ ಹೋರಾಟಗಳಿಗೆ ಸಮುದಾಯದಲ್ಲಿ ಕಂಡಿಲ್ಲ. ಅನಂತರ ಧೀಮಂತ ನಾಯಕ ತಿಮ್ಮೇಗೌಡರು ಹೇಳಿಕೆಯನ್ನ ಕೊಟ್ರು. ಏನಂತ ನಮ್ಮ ಬಗ್ಗೆ ವಿರೋಧ ಹೇಳಿಕೆಯನ್ನ ಕೊಟ್ರು. ಮಧು ಬಂಗಾರಪ್ಪನವ್ರ ಕಡೆಯಿಂದ ಹೇಳಿಕೆಯನ್ನ ಕೊಡಿಸಿದ್ರು. ಏನೇನೋ ಹುಚ್ಚರಿದ್ದಂಗೆ ಮಾತಾಡಕ್ ಹೋಗಿದ್ರು. ಆದ್ರೆ ಎಲ್ಲಿಯೂ ಕೂಡ ಅದು ಲೆಕ್ಕಕ್ಕಾಗ್ಲಿಲ್ಲ. ಇವತ್ತು ನಮಗೆ ಸಮಸ್ಯೆ ಏನು? ಒಂದು ಕಡೆ ಮಠ, ಇನ್ನು ಒಂದು ಕಡೆ ಸಮಾಜ, ಬಡು ಜನಾಂಗ, ಎರಡೂ ಕೂಡ ನಾವು ಒಂದೇ ಸಲ ತೆಗೆದುಕೊಂಡು ಹೋಗಲೇಬೇಕಾಗುತ್ತೆ, ಹೌದಲ್ವಾ? ಹಾಗಾಗಿ ಕಳೆದ ಒಂದಷ್ಟು ಹೋರಾಟ ಕಮ್ಮಿ ಆಗಿರ್ಬೋದು. ನಾವೇನು ಮನೆ ಒಳಗಡೆ ಸೇರ್ಲಿಲ್ಲ, ಮಠದ ಒಳಗಡೆ ಸೇರ್ಲಿಲ್ಲ. ನಾವು ಹೋರಾಟ ಮಾಡೇ ಮಾಡಿದ್ದೀವಿ. ನ್ಯಾಯ.